ಚಂದ್ರಸೇನನ ಪುತ್ರಿಯಾಗಿಯ ಚಂದ್ರಸೇನನ ಪುತ್ರಿಯಾಗಿಯ ಚಂದ್ರಮುಖಿ ಪದ್ಮಾವತಿಯು, ಚಂದ್ರಮುಖಿ ಚಂದ್ರಮುಖಿ ಪದ್ಮಾವತಿಯೋ. ಆ ತಾನೊಂದು ಶಪಥವಗೈದು, ತಾನೊಂದು ಶಪಥವಗೈದು ಲಗ್ನವ ಹೊಂದದಿರಲು, ಲಗ್ನವ ಹೊಂದದಿರಲು. ಆ ತಾನೊಂದು ಶಪಥವಗೈದು ಲಗ್ನವ ಹೊಂದದಿರಲು. ಆ
ಗೆಳತಿ, ಸಂಪತ್ತಿರದವರು ಸೌಂದರ್ಯ ನೆಲೆಬೀಡು ಇದುವೇ ತಾಮ್ರಲಿಂದಪುರ. ಆಳುವ ಅಂತ ಅಧಿಕಾರಿ ಚಂದ್ರಸೇನ. ಅವರಿಗೆ ಹತ್ತಿಲ್ಲ ಹಲವಿಲ್ಲ, ಇರುವುದು ಒಬ್ಬಳೇ ಮಗಳು ಪದ್ಮಾವತಿ ಎನ್ನುವ ಹೆಸರನ್ನಿಟ್ಟರು. ಇಟ್ಟದ್ದು ಮಾತ್ರ ಅಲ್ಲ, ನನಗೆ 5 ವರ್ಷ ತುಂಬಿದ ಬಳಿಕ ಸಕಲ ವಿದ್ಯಾಭ್ಯಾಸಕ್ಕೆಂದು ಗುರುಕುಲಕ್ಕೆ ಕಳಿಸಿಕೊಟ್ಟು ಸಕಲ ವಿದ್ಯಾ ಪಾರಂಗತಳಾಗಿ ಅರಮನೆಗೆ ಬಂದು ಸೇರಿದ್ದೇನೆ.
ಮತ್ತೆ
ಆದ್ರೆ ಏನ್ ಮಾಡುವ ಹೇಳು?
ಏನು?
ಪ್ರಾಯ ಸಮರ್ಥ ಅಂತ ಹೆಣ್ಣು ನಾನು. ಈಗ ಪ್ರಾಯಕ್ಕೆ ಬಂದಂತ ಮಕ್ಕಳು ಗಂಡೇ ಆಗಲಿ ಹೆಣ್ಣೇ ಆಗಲಿ ಪ್ರಾಯಕ್ಕೆ ಬಂದ ಮೇಲೆ ಏನಾಗಬೇಕು? ಏನಾಗಬೇಕು?
ಏನು ಮದುವೆ?
ಹಾ, ಗಟ್ಟಿ ಹೇಳ, ಮದುವೆ ಆಗ್ಬೇಕು. ಹಾಗಂತ ಪ್ರಾಯ ಸಮರ್ಥಳು ನಾನು, ಮದುವೆ ಆಗ್ಬೇಕು. ಮದುವೆ ಆಗ್ಬೇಕು ಅಂತ ಆದ್ರೆ ಸಾಮಾನ್ಯರಂತೆ ನನ್ನ ಮದುವೆ ಅಲ್ಲ, ನನ್ನ ಮದುವೆ ವಿಶೇಷ ಉಂಟು. ವಿಶೇಷ ಬೇರೆ ಏನೂ ಅಲ್ಲ.
ಮತ್ತೆ
ಮದುವೆ ಆಗಬೇಕು ಅಂತ ಆದ್ರೆ ಈ ಹಿಂದೆ ಒಂದು ಶಪಥ ಮಾಡಿದ್ದೇನಲ್ಲ, ಅದನ್ನು ನೆನಪಿಸಿಕೊಳ್ಳುವುದಾದ್ರೆ
ದೀಪಕ ಸುರಾಗವನು ಆಡುತ್ತ, ದೀಪಕ ಸುರಾಗವನು ದೀಪಕ ಸುರಾಗವನು ದೀಪಕ ಸುರಾಗವನು ಹಾಡುತ್ತ ದೀಪ ಹೊತ್ತಿಸಬಲ್ಲವನೇ, ದೀಪ ಹೊತ್ತಿಸಬಲ್ಲವನೇ. ಆ ಅನುರೂಪ ಪತಿಯಲ್ದಿರಲು, ಅನುರೂಪ ಪತಿಯಲ್ದಿರಲು, ಆ ಅನುರೂಪ ಪತಿಯಲ್ದಿರಲು ಆಕೆಗೆ ನುಡಿದಳಾಗ. ಆ
ಮದುವೆ ಆಗ್ಬೇಕು ಅಂತ ಹೇಳಿದೆ. ಹಾಗಂತ ನನ್ನ ತಂದೆ ತೋರಿಸಿದಂತ ಹುಡುಗನನ್ನು ಮದುವೆ ಆಗುವುದಾ? ಅಲ್ವೇ ಅಲ್ಲ.
ಮತ್ತೆ?
ಸಾಮಾನ್ಯರಂತೆ ಮದುವೆ ಆಗುವುದಾ? ಖಂಡಿತ ಅಲ್ಲ. ಮದುವೆ ಆಗ್ಬೇಕು ಅಂತ ಆದ್ರೆ ಈ ಹಿಂದೆ ಒಂದು ಶಪಥವನ್ನು ಮಾಡಿದ್ದೇನೆ. ಶಪಥ ಬೇರೇನು ಅಲ್ಲ, ದೀಪಕ ಸುರಾಗದ ರಾಗವನ್ನು ಯಾರು ಹಾಡಿ ನೊಂದಿ ಹೋದಂಥ ದೀಪವನ್ನು ಪುನಃ ಹೊತ್ತಿಸುತ್ತಾರೋ ಅವರನ್ನೇ ಮದುವೆ ಆಗ್ತೇನೆ ಅಂತ. ಹಾಗಂತ ಮದುವೆ ಆಗ್ತೇನೆ ಅಂತ ಹೇಳಿದ್ದೇನೋ ಸತ್ಯ.
ಹೌದು.
ಹಾಗಂತ ಪ್ರಾಯ ಏನು ಹೆಚ್ಚು ಕಳೀಲಿಲ್ಲ, ಹೇಳಿದ್ದಷ್ಟೇ ಅಲ್ವಾ. ಹಾಗಂತ ಕಾಲವನ್ನು ನಾವು ಕಾಯಬೇಕು ಹೊರತಾಗಿ ಕಾಲ ನಮ್ಮ
ಹೊಂದು ತತ್ಯಾನಂದ ದಾಸಿಯೊಳೆಂದ ನೀ ಪೋಗು ಮಹಿಮನ ಕರೆದು ತಾರಿಂದ.
ಗೆಳತಿ, ಆ ಕಡೆ ನೋಡು. ಈ ದೀಪಕ ಸುರಾಗದ ರಾಗದ ಬಗ್ಗೆ ಮಾತಾಡುವಂತ ಸಂದರ್ಭ ನೊಂದಿ ಹೋದಂತ ದೀಪವೆಲ್ಲವೂ ಹತ್ತಿ ಉರಿಯುತ್ತಾ ಉಂಟು.
ಹೌದು.
ಹಾಗಂತಾದ್ರೆ ಹತ್ತಿಸಿದವರಿದ್ದಾರಾ? ಇಲ್ಲಪ್ಪ. ಹಾಡಿ ಹತ್ತಿಸಿದವರಿದ್ದಾರೆ. ಯಾರಿರಬಹುದು, ಎಲ್ಲಿರಬಹುದು, ಹೇಗಿರಬಹುದು?
ಯಾರಿರ್ಬೋದು?
ಯೋಚನೆ ನಮ್ಮಲ್ಲೇ ತರ್ಕ ಮಾಡುವುದಲ್ಲ. ಈ ದೀಪವನ್ನು ಹತ್ತಿ ಉರಿಯುತ್ತಾ ಉಂಟು ಅಂತ ಆದ್ರೆ ಅವರು ಇಲ್ಲೇ ಎಲ್ಲೋ ಹಾಡನ್ನು ಹಾಡ್ತಾ ಇದ್ದಾರೆ.
ಹೌದು.
ಹಾಡನ್ನು ಹಾಡ್ತಾ ಇದ್ದಾರೆ ಅಂತ ಆದ್ರೆ ನಾವಿಬ್ಬರೇ ತರ್ಕ ಮಾಡುವುದಲ್ಲ. ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಎಲ್ಲವನ್ನು ವಿಚಾರಿಸಿ ಇಲ್ಲಿವರೆಗೆ ಕರಿತಾ.
ಗೆಳತಿ, ಹೋಗಿ ಬಂದೆಯಾ?
ಹೋಗಿ ಬಂದೆ.
ಎಲ್ಲಿದ್ದಾರೆ?
ಇಲ್ಲೇ ನಮ್ಮ ಹತ್ತಿರ ಊರಲ್ಲಿದ್ದಾರೆ.
ಯಾರ ಮನೆಯಲ್ಲಿ?
ರಾಮಗಾಣಿಗರ ಮನೆಯಲ್ಲಿ.
ರಾಮಗಾಣಿಗರ ಮನೆಯಲ್ಲಿ ಗಾಣದ ಮೇಲೆ ಗಾನದಾರಿಯಾಗಿ ಕುಳಿತುಕೊಂಡಿದ್ದಾರೆ.
ಹೌದು.
ಹಾಗಂತ ಕರ್ಕೊಂಡು ಬರ್ಬೋದಿತ್ತಲ್ಲ?
ಕರ್ಕ ಬರ್ಬೋದಿತ್ತು, ಅವರಿಗೆ ಕೈ ಇಲ್ಲ ಕಾಲಿಲ್ಲ.
ಹ, ಕೈ ಇಲ್ಲ ಕಾಲಿಲ್ಲ, ನಡ್ಕೊಂಡ್ ಬರ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ನಿನ್ನ ಮನಸ್ಸಿನಲ್ಲಿ ಯೋಚನೆ ಉಂಟು, ಶಪಥವನ್ನು ಮಾಡಿದ್ದೇನೆ, ದೀಪವನ್ನು ಯಾರು ಹೊತ್ತಿಸ್ತಾರೋ ಅವರನ್ನು ಮದುವೆ ಆಗ್ತೇನೆ. ಈಗ ದೀಪವನ್ನು ಹೊತ್ತಿಸುವುದು ಯಾರು? ಕೈ ಇಲ್ಲದಿದ್ದವರು, ಕಾಲಿಲ್ಲದಿದ್ದವರು.
ಹೌದು.
ಹಾಗಂತ ಅವರನ್ನು ಮದುವೆ ಆದದ್ದೇ ಹೌದು ಅಂತ ಆದ್ರೆ ಜೀವನ ಸರಿ ಆಗ್ತದಾ? ನಿನ್ನ ಪ್ರಶ್ನೆ ಅಲ್ವಾ?
ಹೌದು.
ಹಾಗಂತ ಶಪಥ ಮಾಡುವಾಗ ಹೇಳಿದ್ದು ಹೇಗೆ? ದೀಪವನ್ನು ಹೊತ್ತಿಸುವವರನ್ನು ಮದುವೆ ಆಗ್ತೇನೆ ಅಂತ ಹೇಳಿದ್ ಬಿಟ್ರೆ ಇಂತಹ ರೂಪವಂತನೇ ಆಗ್ಬೇಕು ಅಂತ ನಾನು ಹೇಳಿಲ್ಲಲ್ಲ. ಹಾಗಾಗಿ ಅವನು ಕುರುಡನಾಗಲಿ, ಕುರೂಪಿಯಾಗಲಿ, ಕುಂಟನಾಗಲಿ, ಹೆಳವನಾಗಲಿ, ಹೇಗೆ ಇರಲಿ, ಇಲ್ಲಿವರೆಗೆ ಬರಬೇಕಲ್ಲ, ಚಿನ್ನದ ದಂಡಿಗೆಯನ್ನು ಕಳಿಸಿಕೊಡ್ತೇನೆ, ಅಲ್ಲಿವರೆಗೆ ಹೋಗು ಕರೆತ.
ಕರೆದು ತರಲು ಕಂಡು ನೃಪಜೆ ಎರಗಿ ನಿಮಗೀದೇನವಸ್ಥೆ. ಕರೆದು ತರಲು ಕಂಡು ನೃಪಜೆ ಎರಗಿ ನಿಮಗಿ ಏನವಸ್ಥೆ. ಪರಮ ಮಹಿಮಾನ್ವಿತನೇ ನಿನ್ನ ಪರಿಯ ಬೇಡ್ವೆಯ.
ಏನಮ್ಮ, ಯಾರು ಏನು?
ಮೊದಲಾಗಿ ವಂದಿಸಿಕೊಳ್ತಾ ಇದ್ದೆ.
ಒಳಿತಾಗ್ಲಿ.
ರಾಮಗಾಣಿಗರ ಮನೆಯಲ್ಲಿ ಗಾನವನ್ನು ಹಾಡುತ್ತಾ ಇದ್ದವರು ನೀವಂತ ತಿಳಿದಂತ ನಾನು ಅಲ್ಲಿವರೆಗೆ ನಮ್ಮ ಆಳನ್ನು ಕಳಿಸಿಕೊಟ್ಟು ಇಲ್ಲಿಗೆ ಕರೆತಂದವಳು ನಾನೇ ಆಗಿದ್ದೇನೆ. ಹಾಗಂತ ನಿಮ್ಮನ್ನು ಕರೆಸುವುದಕ್ಕೂ ಕಾರಣ ಉಂಟು.
ಏನು?
ಅದಕ್ಕಿಂತ ಮುಂಚಿತವಾಗಿ ಈ ನಿಮ್ಮ ಮುಖವನ್ನು ಸರಿಯಾಗಿ ನೋಡುವಾಗ ಪೂರ್ಣ ಚಂದಿರ ಹುಣ್ಮೆಯಲ್ಲಿ ಹೇಗೆ ಶೋಭಾನಮಾನವಾಗಿ ಕಾಣ್ತಾನೋ ಅದೇ ರೀತಿಯಲ್ಲಿ ನಿಮ್ಮ ಮುಖ ಉಂಟು. ಹಾಗಂತ ಕೆಳಗೆ ನೋಡುವುದಾ? ಕೈ ಇಲ್ಲ, ಕಾಲಿಲ್ಲ. ಹಾಗಾಗಿ ನಾನು ಯೋಚನೆ ಮಾಡುವುದು ಹೀಗೆ, ಇದು ಹುಟ್ಟುವುದಕ್ಕಿಂತ ಮುಂಚಿತವಾಗಿ ಹೀಗೆ ಅಥವಾ ಮಧ್ಯಂತರದಲ್ಲಿ ಬಂದದ್ದು, ನಿಮ್ಮ ಈ ಸ್ಥಿತಿಗೆ ಏನು ಕಾರಣ ಅಂತ ಹೇಳ್ಬೋದಾ?
ಓ, ಹಾಡಿದವರು ಯಾರು ಎಂಬ ಹಾಗೆ
ದೀಪಕ ಸುರಾಗಮನು ಹಾಡಿದ ಪಾಪಿ ನಾನಹುದು. ದೀಪಕ ಸುರಾಗವನು ಹಾಡಿದ ಪಾಪಿ ನಾನಹುದು. ಎನ್ನ ಕಥನವ ರೂಪವತಿನಿ ಕೇಳಲಾಗದು.
ಕೇಳಬೇಡ.
ನಿಮ್ಮ ಪರಿಸ್ಥಿತಿಯನ್ನು ಕಾಣುವಾಗ ನಿಮ್ಮ ಪರಿಚಯ ಕೇಳಬೇಕು, ನಿಮಗಾದಂತ ಸ್ಥಿತಿ ಹೇಗೆ ಎನ್ನುವಾಗ ಕೇಳಬೇಕೆನ್ನೋದು ಕುತೂಹಲ ನನಗೆ. ಹಾಗಂತ ನಿಮ್ಮ ಮುಖವನ್ನು ನೋಡ್ತಾ ಇದ್ದೇನೆ, ಯಾವುದನ್ನೂ ಹೇಳುವುದಕ್ಕೆ ನಿಮ್ಮ ಮನಸ್ಸಿಲ್ಲ ಅಲ್ವಾ ಹಾಗಂತ ನಿಮ್ಮ ಬಗ್ಗೆ ಬೇರೇನು ಕೇಳುವುದಿಲ್ಲ, ಒಂದೇ ವಿಷಯ ಕೇಳುವುದು.
ಅಪರಿಚಿತ ಹೆಣ್ಣೆ ನೀನು.
ದೀಪಕ ಸುರಾಗದ ರಾಗವನ್ನು ಹಾಡಿದವರು ನೀವೇಯ?
ಹಾ ಸರಿಯಮ್ಮ, ನಿನ್ನ ಯೋಚನೆ. ದೀಪಕ ರಾಗವನ್ನು ಹಾಡಿ ದೀಪವನ್ನು ಹೊತ್ತಿಸಿದಂತ ಮಹಾಪಾಪಿ ನಾನೇ ಕಾಣಮ್ಮ, ನಾನೇ ಮಹಾಪಾಪಿ.
ಹೌದಾ?
ಆದ್ರೆ ಹೀಗೆಲ್ಲ ಯಾಕಾಯಿತು ಎನ್ನುವ ಹಾಗೆ ಇದೆಲ್ಲವೂ ವಿಧಿಯ ಇಚ್ಛೆಯ ಹಾಗೆ ನಿನ್ನ ಪಾಲಿಗೆ ಹೇಳ್ತಾ ಇದ್ದೇನೆ ವಿನ ಏನು ಯಾಕಾಯಿತು ಎನ್ನುವ ಬಗ್ಗೆ ಮತ್ತೆ ಪ್ರಶ್ನೆ ಮಾಡಬೇಡ, ನೀನು ಪ್ರಶ್ನೆ ಮಾಡಬೇಡ.
ಹಾ ಸರಿ, ನಿಮ್ಮ ಮನಸ್ಸಿಗೆ ನೋವಾಗ್ತದೆ ಅಂತ ಆದ್ರೆ ಪುನಃ ಪ್ರಶ್ನೆ ನಾನು ಮಾಡುವುದಿಲ್ಲ. ಹಾಗಂತ ದೀಪಕ ಸುರಾಗದ ರಾಗವನ್ನು ಹಾಡಿದ್ದು ನೀವೇ ಹೌದು ಅಂತ ಆದ್ರೆ ಅದನ್ನು ಮತ್ತೊಮ್ಮೆ ಕೇಳುವ ಆಸೆ ನನಗೆ.
ಮತ್ತೆ ಕೇಳುವ ಆಸೆ ಉಂಟು.
ಹೌದು,
ಧರಣಿಪತಿ ತರಳೆಯ ಮನ ಸಂತೋಷ ಪಡಿಸಲು
ನಿನ್ನ ಮನ
ಸಂತೋಷ ಪಡಿಸಲು ನೃಪತಿ ದೀಪಕ ಸುರಾಗವನು ಹಾಡೋಕೆ.
ಹಾಡ್ತೀರಲ್ಲ?
ಕಂಡೆ.
ದೀಪಕ ಸುರಾಗವನು ಹಾಡಿ ದೀಪಗಳು ಅರಳಲ್ಕೆ. ಮಗಳ ಏನಿದು ನಿನ್ನ ಮರುಳೋಟಗಳು, ಮಗಳ ಏನಿದು ನಿನ್ನ ಮರುಳೋಟಗಳು, ಜನರಿದ್ದರಾದರಿಗೆ ಜನರಿದ್ದರಾದರಿಗೆ.
ಇಲ್ಲಿ ಬಾ, ಇಲ್ಲಿ ಬಾ. ಏನಿದು?
ನೀವೆಂತಕ್ಕೆ ಬಂದ್ರಿ ಈಗ ಇಷ್ಟೊತ್ತಿಗೆ?
ನಾನು ಯಾಕೆ ಬಂದಿದ್ದ? ಮತ್ತೆ ಅಪ್ಪನಲ್ಲಿ ಪ್ರಶ್ನೆ ಮಾಡ್ತೀಯ?
ಅಲ್ಲ, ನೀವು ಎದ್ದು ಬಂದ್ರಲ್ಲ, ಯಾಕಂತ ಗೊತ್ತಾಗ್ಲಿಲ್ಲ.
ಮಾತನಾಡುವಾಗ ಸ್ವಲ್ಪ ಎಚ್ಚರ ಇರಲಿ.
ಏನು?
ಕಾಲವಲ್ಲದ ಅಕಾಲದಲ್ಲಿ ಎಲ್ಲಿ ನೋಡಿದರಲ್ಲಿ ಬೆಳಕು, ಇದು ಎಲ್ಲಿಂದ ಬಂತು?
ಹಾ ಹಾ ಹಾ
ಬೇಗ ಹೇಳು.
ಕೇಳ್ಬೇಕು.
ತಾತಲಾಲಿಸು ದೀಪರೋಗವ ಈತ ಹಾಡಿದ ಎನ್ನ ಶಪಥವ
ಅಪ್ಪಯ್ಯ,
ರೀತಿಯವನನು ಲಗ್ನವಹಿ ಎನಗೀತ ಪತಿಯೋ. ಆ
ಅಪ್ಪ, ನೀವು ಎದ್ದು ಬಂದ್ರಿ ಅಂತ ಆದ್ರೆ ಅದೇನು ವಿಶೇಷ ಅಲ್ಲ.
ಪದ್ಮಾವತಿ, ಯಾಕೆ?
ಯಾಕೆ ನೊಂದಿ ಆರಿ ಹೋದಂಥ ದೀಪಗಳೆಲ್ಲ ಹೊತ್ತಿ ಉರಿಯುತ್ತಾ ಉಂಟು, ಆ ಕಾರಣಕ್ಕೋಸ್ಕರ ಎದ್ದು ಬಂದ್ರಿ.
ಇಂಥ ಬೆಳಕು ಎಲ್ಲಿಂದ?
ಹಾಗಂತ ಈ ದೀಪವನ್ನೆಲ್ಲರನ್ನು ಹೊತ್ತಿಸಿದವರು ಯಾರು?
ಯಾರು?
ನಾನಲ್ಲ.
ನೀನಲ್ವ?
ಹಾಗಂತ ಇಲ್ಲೆಲ್ಲೂ ಜನ ಕಾಣುವುದಿಲ್ಲ ನಿಮಗೆ.
ಮತ್ತೆ ಈ ಸ್ಥಳಕ್ಕೆ ಯಾರು ಬಂದ್ರು?
ಈ ದೀಪ ಎಲ್ಲ ಹೊತ್ತು ಉರಿಬೇಕು ಅಂತ ಆದ್ರೆ ಕಾರಣ ಒಬ್ರು ಇದ್ದಾರೆ.
ಇದಕ್ಕೆ ಕಾರಣರು ಬೇರೆ ಇದ್ದಾರೆ.
ಹಾ, ಆ ಕಡೆ ನೋಡಿ.
ಯಾರು?
ಇವರೇ ದೀಪ ಎಲ್ಲ ಹಚ್ಚುದು ಇವರೇ.
ಇದಕ್ಕೆಲ್ಲ ಕಾರಣ ದೀಪ. ಎಣ್ಣೆ ಹಾಕದೆ ದೀಪ ಹೊತ್ತಿರುತ್ತಾ ಉಂಟು.
ದೀಪ
ಹಾಗಾದ್ರೆ ಇವ ಯಾಕೆ ಇಲ್ಲಿಗೆ ಬಂದ?
ಕಾರಣ ಉಂಟು.
ಏನು?
ಅಪ್ಪ, ಅಲ್ಲಿದ್ದವ್ರನ್ನ ಇಲ್ಲಿವರೆಗೆ ಕರೆತಂದವಳೆ ನಾನೇ ಆಗಿದ್ದೇನೆ.
ಯಾಕೆ?
ಕಾರಣ ಬೇರೇನು ಅಲ್ಲ.
ಏನು?
ನಿಮಗೆ ನಾನು ಹಿಂದೊಂದು ಮಾತು ಕೊಟ್ಟಿದ್ದೇವಲ್ಲ, ಮದುವೆ ಆಗ್ಬೇಕು ಅಂತ ಆದ್ರೆ ನನ್ನದೊಂದು ಶಪಥ ಉಂಟು.
ಏನು ಶಪಥ?
ದೀಪಕ ಸುರಾಗದ ರಾಗವನ್ನು ಯಾರು ಹಾಡಿ ದೀಪವನ್ನು ಬೆಳಗಿಸುತ್ತಾರೋ ಅವರನ್ನೇ ಮದುವೆ ಆಗ್ತೇನೆ ಅಂತ. ಹಾಗಂತ ಈ ದೀಪವನ್ನು ಹೊತ್ತಿ ಉರಿಯುತ್ತಾ ಉಂಟು ಅಂತ ಆದ್ರೆ ಅದಕ್ಕೆ ಕಾರಣ ಇವರೇ.
ಮರುಳು ನಿನಗೇನಿತು, ಮರುಳು ನಿನಗೇನಿತು ಶೋರನು ಕರಚರಣವೆಂದನು ಪೇಯು ಧರೆಯುಳೆ ಸುಖವು ಬರಿಸಿ ನೀನು.
ಮಗಳೇ, ನಾನು ಕೊಟ್ಟ ಸಲುಗೆ ಕೇಳ್ತೇನೆ, ಇಲ್ಲದೆ ಹೋದ್ರೆ ನೀನು ಶಪಥ ಮಾಡಿದ್ಯೋ ದೀಪಕಾಸುರ ರಾಗವನ್ನು ಯಾರು ಹಾಡುತ್ತಾರೋ ಅಂತವನನ್ನು ಮದುವೆ ಆಗುವುದು.
ಯಾಕೆ? ಮದುವೆ ಆಗ್ತೇನೆ.
ಮಗಳೇ, ಯೋಚನೆ ಮಾಡು.
ಓ, ಎಂತದ್ದು?
ನನ್ನ ಯೋಗ್ಯತೆ ಏನು, ನನ್ನ ಅಂತಸ್ತೇನು, ಅದನ್ನು ತಿಳಿದುಕೊಳ್ಳದೆ ಇವನಿಗೆ ಕಾಲು ಇಲ್ಲ ಕೈ ಇಲ್ಲ, ಇಂಥವನನ್ನು ಮದುವೆಯಾಗಿ ಹೇಗೆ ಜೀವನ ನಡೆಸ್ತೀಯ?
ಅಪ್ಪ, ಶಪಥ ಮಾಡುವಾಗ ಹೇಳಿದ್ದೆ ಹೇಗೆ? ದೀಪವನ್ನು ಯಾರು ಬೆಳಗುತ್ತಾರೋ ಅವರನ್ನು ಮದುವೆ ಆಗ್ತೇನೆ ಅಂತ ಹೇಳಿದ್ದೆ ಬಿಟ್ರೆ ಕಾಲಿಲ್ಲದವ್ರನ್ನ ಮದುವೆ ಆಗ್ತೇನೆ, ಕೈ ಇಲ್ಲದವ್ರನ್ನ ಮದುವೆ ಆಗ್ತೇನೆ ಅಂತ ಹೇಳಿದ್ನ? ನಮಗೆ ರೂಪ ಮುಖ್ಯ ಅಲ್ಲ.
ಅಲ್ಲ, ಯಾರೇ ಇದಿನಲ್ಲಿ ಮಾತಾಡ್ತಾ ಇದ್ಯಾ?
ನನ್ನ ಅಪ್ಪ, ಬೋಧನೆ ಅಲ್ಲ, ವಿಚಾರ ಹೇಳಿದ್ದು.
ನನಗೆ ಬೋಧನೆಯ? ನಿನ್ನನ್ನು ಇಲ್ಲಿವರೆಗೆ ಸಾಕಿದ್ದಕ್ಕೆ
ಜೋರಾಗುದಾ?
ನೀನು ಹೇಳಿದ ರೀತಿಯಲ್ಲೇ ಮದುವೆ ಮಾಡಿಕೊಡ್ಲಿಕ್ಕೆ ಆಗುವುದಿಲ್ಲ.
ಅಪ್ಪ, ಇಷ್ಟಿದ್ದಾಗ್ಲಿಂದ ಇಲ್ಲಿವರೆಗೂ ಕಂಡವರು ನೀವು.
ಹೌದು.
ಬೇಕು ಬೇಕಾದಂತ ತಂದು ಕೊಟ್ಟವರು ನೀವು.
ಇಷ್ಟವರೆಗೆ ಬೈದದ್ದುಂಟ? ಬೈದದ್ದುಂಟ?
ಬೈಲು ಇಲ್ಲ.
ಇವತ್ತು ಹೆಚ್ಚಾಯ್ತು.
ಕೇಳಿದ್ದನ್ನು ಕೊಡುವುದಿಲ್ಲ ಅಂತ ಹೇಳಿದ್ದು ಅಲ್ಲ.
ಅಲ್ಲ, ನೀನು ಏನ್ ಕೇಳಿದ್ರು ನಾನು ಕೊಡ್ಬೇಕಾ?
ನಾನು ಕೇಳುವುದಕ್ಕಿಂತ ಮುಂಚೆ ಕೊಟ್ಟವರು ನೀವು. ಹಾಗಂತ ಈ ದಿನ ನಾನು ನೇರವಾಗಿ ಕೇಳ್ತೇನೆ.
ಅಲ್ಲ, ಈ ಮಾರ್ಗ ಸರಿಯಲ್ಲ, ಅದಕ್ಕಾಗಿ ಹೇಳಿದ್ದು.
ಅವರನ್ನು ಮದುವೆ ಮಾಡಿ. ಆದ್ರೆ ನನ್ನದೊಂದು ಆಸೆ ಅಂತ ಉಂಟಲ್ಲ, ಸರಿ, ನಿಮ್ಮ ಮುದ್ದು ಮಗಳು ನಾನು.
ಭವಿಷ್ಯತ್ತಿನ ವಿಷಯ ಅದು ಯೋಚನೆ ಮಾಡ್ಲೇಬೇಕಾಗ್ತದೆ. ಅದಲ್ಲ ಅಂತ ಹೇಳಿದ್ದ?
ನಾನು ಕೇಳದೆ ಎಲ್ಲ ಕೊಡಿಸಿದವರು ನೀವು. ಹಾಗಂತ ಈ ದಿನ ನಾನಾಗೆ ಕೇಳ್ತೇನೆ, ಈ ಬೇರೇನೂ ಅಲ್ಲ, ಅವ್ರಿಗೆ ಕೊಟ್ಟು ಮದುವೆ ಮಾಡಿ.
ಮಗಳೇ, ನೀನಾಗಿ ಕೇಳಿದ್ರು ಇವನನ್ನು ಮದುವೆ ಮಾಡಿಸಿಕೊಳ್ಳಲಾರೆ.
ಓ,
ಮತ್ತೊಮ್ಮೆ ಹೇಳಿದ್ರೆ ಜಾಗ್ರತೆ.
ಮಗಳ ಆಸೆಗಿಂತ ಅಪ್ಪನ ಹಠ ಹೆಚ್ಚಾಯ್ತಾ?
ಮತ್ತೆ ನನಗೆ ನೀನು ಒಳ್ಳೇದಾಗಿರ್ಬೇಕು.
ಮದುವೆ ಮಾಡುವುದಿಲ್ಲ ಸರಿ, ಈಗ ನನ್ನ ಆಸೆ ನನ್ನ ಆಸೆ ಅಂತ ನೀವು ಮದುವೆ ಮಾಡುವುದಿಲ್ಲ.
ಅದಕ್ಕಾಗಿ ಹಿತವಚನ ಹೇಳುವುದು ಇಲ್ಲ,
ನೀವು ಮದುವೆ ಮಾಡುವುದಿಲ್ಲ ಅಂತ ಆದ್ರೆ ನೋಡ್ತಾ ಇದ್ದೀರಲ್ಲ, ನಿಮ್ಮ ಕಣ್ಣೆದುರು ಸಾಯ್ತೀರ.
ಮಗಳೇ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಓ, ಎಂತ
ನನ್ನ ಮುದ್ದು ಮಗಳು ನೀನು.
ಓಹ, ಹಾ,
ಹೆಣ್ಣು ಮಕ್ಕಳಿಗೆ ಕೊನೆಯ ಅಸ್ತ್ರ ಇದೆ, ಆತ್ಮಹತ್ಯೆ.
ಯಾವ್ದಿದ? ಹಾ,
ಆತ್ಮಹತ್ಯೆ ಮಾಡಿಕೊಳ್ಬೇಡ, ನನ್ನ ಪಾಲಿಗೆ ಅಪವಾದ.
ಹೌದಾ?
ಅದಕ್ಕಾಗಿ ನೀನು ಹೇಳಿದ ರೀತಿಯಲ್ಲಿ ಮದುವೆ ಮಾಡಿಸ್ತೇನೆ.
ಹಾ,
ಆ ಕಡೆ
ನಿರೀಕ್ಷೆ.
ಎಲ್ಲ ಎಲ್ಲ ನೀಚನೆ ನೀನೆಂತೆಲ್ಲಿಗೆ, ಎಲ್ಲ ಎಲ್ಲ ನೀಚನೆ ನೀನೆಂತೆಲ್ಲಿಗೆ ತಲುಪಿದೆ ಕಾಲಿರದೆ, ತಲುಪಿದೆ
ನೀಚ, ಅಧಮ, ಮೋಸಗಾರ, ಎಂತ ವಂಚನೆ ಮಾಡುತ್ತಾ ಇದೆಯೋ? ಇಲ್ಲದೆ ಹೋದ್ರೆ ಶ್ರೇಷ್ಠಿಯ ಮನೆಗೆ ಬಂದು ಮುತ್ತಿನ ಹಾರವನ್ನು ಕದ್ದುಕೊಂಡು ಚಿತ್ತಾರ ನುಂಗಿತಂತ ಹೇಳಿದ್ ನೀನೇ ಅಲ್ವೇ? ಅಲ್ಲಿ ಮೋಸ ಮಾಡಿದ್ಯಾ? ಹಾರ ಕದ್ದದ್ದು ಮಾತ್ರ ಅಲ್ಲ, ಇಲ್ಲಿಗೆ ಬಂದು ನನ್ನ ಮಗಳನ್ನು ಕಣ್ಣಾಕುವುದಕ್ಕೆ ಬಂದ್ಯಾ? ನಿನ್ನನ್ನು ಜೀವಂತ ಇರ್ಲಿಕ್ಕೆ ಬಿಟ್ಟದ್ದೇ ಹೌದಾದ್ರೆ ಮತ್ತೇನಾದ್ರೂ ಮಾಡ್ತೀಯ? ಅದಕ್ಕಾಗಿ ಏನು?
ಮಹಾರಾಜ, ಸ್ವಲ್ಪ ಸಮಯದ ಅವಕಾಶವನ್ನು ಕೊಡು. ಸಾಯುವುದಕ್ಕೆ ನಾನು ಹೇಸುವುದಿಲ್ಲ, ಅಂಜುವುದೂ ಇಲ್ಲ.
ಹೌದಾ?
ಸ್ವಲ್ಪ ಸಮಯ ಅವಕಾಶ ಆಗಲಿ.
ಅವಕಾಶ ಬೇಕಾ?
ಓ ಶನೀಶ್ವರ,
ಸಕಲ ಚರಾಚರ ಸುಖ ಸಂಕಷ್ಟ ನಿವಾರಣ ಕಾರಣೋ ಅಕಳಂಕ ಚರಿತ ಸರ್ವ ಗುಣಾಯುತ ಸುನೀಲ ಕಾಯೋ ಸುಖ ಸೌಭಾಗ್ಯದಿ ಸಕಲ ಸಂಪತ್ ಪ್ರದಾಯಕೋ ಬಕುತ ಜನಾವಳಿ ವಿಕಸಿತ ಅನತ ಜನ ಪರಿಪಾಲಕೋ ಕಮಲ ಸಕ ಸೌಕುಮಾರೋ ಛಾಯ ಚ ವಾಯಸ ಗಮನೋ ಕಮನೀಯೋ ಗುಣಾಣೌ ನಿರೂಪಮ ಕಲಿಕಲ್ಮಶಹರೋ ಸುಮನಸ ವಂದಿತ ಭಾಸ್ಕರ ಪುತ್ರ ವರ ಕರುಣಾಕರೋ ನಮಿಪೇ ಶ್ರೀ ಶನಿದೇವ ನಮಸ್ತೆ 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 ಶುಭದೋ. ಕೇಳು ತರಣಿಜ ಪರಮ ಪಾವನ, ಕೇಳು ತರಣಿಜ ಪರಮ ಪಾವನ, ತಾಳಲಾರೇನು ದೇವಾ ಕಷ್ಟವ, ತಾಳಲಾರೇನು ದೇವಾ ಕಷ್ಟವ, ಬಾಳಲಾರೇನು ಬಾನುನಂದನ ಕೋಳು ಹೋದೆನು ನಿನ್ನ ನಿಂದಿಸಿ ಕ್ಷೋಣಿ ಪಾಲಕ.
ತಿರುಕನಾದೆನು, ಮಾನ ಹೋಯಿತು ಊನವಾಯಿತು, ಪ್ರಾಣಕೀಗಲು ಸಂಚಕಾರವು ಕಾಣೆ ದೇವನೇ ಉಳಿವ ಮಾರ್ಗವೋ, ಕಾಣೆ ದೇವನೇ ಉಳಿವ ಮಾರ್ಗವೋ. ಕೇಳು ತರಣಿಜ ಪರಮ ಪಾವನ, ತಾಳಲಾರೇನು ದೇವ ಕಷ್ಟವ.
ಓ ತರಣಿ ನಂದನ, ಓ ಛಾಯಾಪುತ್ರನೇ, ಓ ಶನೀಶ್ವರ, ನಿನ್ನನ್ನು ಹಳಿದಿರುವಂತಹ ಪರಿಣಾಮವಾಗಿ ನನ್ನ ಬದುಕೆನ್ನುವುದು ಎಷ್ಟರ ಮಟ್ಟಿಗೆ ಬಂತು ಎನ್ನುವುದು ಈಗಲೇ ನಾನು ಅರ್ಥ ಮಾಡಿಕೊಂಡೆ. ಆವತ್ತು ನಿನ್ನ ಪಾಲಿಗೆ ಆಡಿರುವಂಥ ಮಾತು, ಸಕಲ ಸಂಪತ್ತೆನ್ನುವುದು ತುಂಬಿ ತುಳುಕುತ್ತಾ ಉಂಟು, ತಲೆಯ ಮೇಲೆ ಮುತ್ತಿನ ಕಿರೀಟ ಉಂಟು ಎಂಬ ಹಾಗೆ ಅಹಂಕಾರವನ್ನು ಪಟ್ಟೆ, ನಿನ್ನ ಕಾಲಿಗೆ ನನ್ನ ತಲೆಯನ್ನು ಮರೆಯುವುದಿಲ್ಲ ಎಂಬ ಹಾಗೆ. ಆದರೆ ಸಕಲ ಸಂಪತ್ತನ್ನು ಕಳೆದುಕೊಂಡೆ, ತಲೆಯ ಮೇಲಿರುವಂತಹ ಮುತ್ತಿನ ಕಿರೀಟವನ್ನು ಕಳೆದುಕೊಂಡೆ, ಕಾಡನ್ನು ಸೇರಿ ನಾನಾ ರೀತಿಯ ಕಷ್ಟವನ್ನು ಅನುಭವಿಸಿದೆ. ಆದರೂ ನನ್ನ ಮನದಲ್ಲಿರುವಂತಹ ಛಲ ಅಂದ್ರೆ ಹೇಗೆ, ಕೈಕಾಲುಗಳು ಗಟ್ಟಿಯಾಗಿ ಇರುವ ತನಕ ನಿನ್ನ ಪಾಲಿಗೆ ತಲೆಯನ್ನು ಮಣಿಯುವುದಿಲ್ಲ ಎಂಬ ಹಾಗೆ. ಆಮೇಲೆ ಕೈಕಾಲುಗಳನ್ನು ನಾನು ಕಳೆದುಕೊಂಡೆ. ಆಮೇಲೆ ನಾನು ಭಾವಿಸಿದ್ದು ಹೀಗೆ, ನನ್ನ ತಲೆ ಎನ್ನುವುದು ಸರಿಯಾಗಿ ಉಂಟು, ಈ ತಲೆ ಇರುವವರೆಗೆ ನಿನ್ನ ಕಾಲಿಗೆ ಮಣಿಯುವುದಿಲ್ಲ ಎಂಬಂತಹ ಛಲವನ್ನು ಮತ್ತೂ ಸಾಧಿಸಿಬಿಟ್ಟೆ ನಾನು. ಆದರೆ ಇವತ್ತು ನನ್ನ ತಲೆ ಎನ್ನುವುದು ಉರುಳುವಂತಹ ಸಮಯ ಬಂತು. ಶನೀಶ್ವರ, ನನ್ನ ತಲೆಯನ್ನು ಕಾಯುವುದು ನೀನೇ ಆಗಬೇಕು. ಶನೀಶ್ವರ, ತಪ್ಪಾಯಿತು ತಪ್ಪಾಯಿತು.
ಆಯ್ತಲ್ಲ, ಯಾಕೆ?
ನಡೆತಂದು
ಓ ವಿಕ್ರಮ,
ವಿಕ್ರಮಾರ್ಕನೆ ಕೇಳು ಮಾತಾ. ವಿಕ್ರಮಾರ್ಕನೆ ಕೇಳು ಮಾತ, ನೀ ಶಕ್ರ ಸಮಾನ ವಿಖ್ಯಾತ, ಶಕ್ರ ಸಮಾನ ವಿಖ್ಯಾತ, ನಕ್ರನ ಬಾಯೊಳು ಸಿಕ್ಕಾನೆಯಂದದಿ, ನಕ್ರನ ಬಾಯೊಳು ಸಿಕ್ಕಾನೆಯಂದದಿ, ಲೆಕ್ಕವಿಲ್ಲದ ಕಷ್ಟ ಇಕ್ಕಿದೆ ವರಬೇಡು.
ವಿಕ್ರಮ, ಈಗ ನೀನೊಬ್ಬ ಶನಿದೇವ ಎಂದು ಸ್ತುತಿಸುವುದಕ್ಕೆ ಆರಂಭಿಸಿದೆಯ.
ಪ್ರಭು,
ಅಂದು ಶನಿ ಏನೂ ಅಲ್ಲ ಎನ್ನುವಂತ ತಾತ್ಸಾರ ದೃಷ್ಟಿಯಿಂದ ನೀನು ಕಂಡವ.
ಅಹಂಕಾರ ಪಟ್ಟವ,
ಆ ಕಾಲದಲ್ಲಿ ಉಜ್ಜಯಿನಿಯ ಅರಸು ನಾನು ಎನ್ನುವಂತ ಅಹಂಕಾರ ನಿನ್ನ ನೆತ್ತಿಯನ್ನಾಡರಿದೆ. ಆ ಕಾಲದಲ್ಲಿ ನೀನು ವೈಭವಿಸುತ್ತಿದ್ದದ್ದಾದ್ರೂ ಹಾಗೆ.
ಆ ಸುರಲೋಕದ ಅಧಿಕಾರಿ ಅಂತ ಸುರೇಂದ್ರ, ಅವನಿಗೆ ಸಮಾನನಾಗಿ ಕಾಲವನ್ನು ಕಳೆದಂತಹ ನೀನು ಇಂದು ಯಾವ ಸ್ಥಿತಿಗೆ ಮುಟ್ಟಿದೆ? ಮೊಸಳೆಯ ಬಾಯಲ್ಲಿ ಸಿಕ್ಕಿ ಒದ್ದಾಡುವ ಮದ್ದಾನೆಯಂತೆ ನಿನ್ನ ಸ್ಥಿತಿ ಆಯಿತು.
ಸರಿ ಪ್ರಭು.
ಈಗಲಾದರೂ ಶನಿಯ ಪ್ರಭಾವ ಏನು ಎನ್ನುವುದನ್ನು ಅರಿತು ನನ್ನನ್ನು ನೀನು ಧ್ಯಾನಿಸುವುದಕ್ಕೆ ಆರಂಭಿಸಿದ್ದೀಯ.
ಹೌದು.
ಕರಚರಣಗಳೆಲ್ಲವನ್ನ ಕಳೆದುಕೊಂಡೆ ಎನ್ನುವಂತಹ ಆ ಸ್ಥಿತಿಯಲ್ಲಿ ದುಃಖವನ್ನು ಮಾಡುತ್ತಿದ್ದೀಯ. ಯೋಚಿಸಬೇಡ. ಈ ಶನಿದೇವನು ನಿಗ್ರಹ ಶಕ್ತಿ ಹೌದು, ಅನುಗ್ರಹ ಶಕ್ತಿಯು ಹೌದು. ನನ್ನಿಂದಲೇ ಕಳಕೊಂಡಂತಹ ನಿನ್ನ ಕರ ಚರಣಗಳನ್ನು ಮತ್ತೆ ಅನುಗ್ರಹಿಸಿದ್ದೇನೆ. ನಿಜ ವಿಕ್ರಮೇ.
ದೇವ ಛಾಯಾನಂದನ ಸೂರ್ಯಪುತ್ರ ಶನೇಶ್ವರ ಸ್ವಾಮಿ, ಅಂದು ನಾನು ತುಂಬಿರುವ ಸಭೆಯಲ್ಲಿ ನಿಂದನೆ ಮಾಡಿದ ಕಾರಣವಾಗಿ ನನ್ನ ಸರ್ವಸ್ವವನ್ನು ಕಳೆದುಕೊಂಡೆ. ಅಷ್ಟೇ ಹೆಚ್ಚೇನು, ನನ್ನ ಕೈಕಾಲುಗಳನ್ನು ಕಳೆದುಕೊಂಡೆ. ಅಂದು ನಾನು ಆಡಿದ ಮಾತು, ಯಾರ ಯಾರ ಮುಂದೆ ತಲೆಯನ್ನು ತಗ್ಗಿಸುವುದಿಲ್ಲವೋ ಅವರ ಮುಂದೆ ತಲೆಯನ್ನು ತಗ್ಗಿಸುತ್ತಿದ್ದೇನೆ. ಯಾರ ಕಾಲನ್ನು ಹಿಡಿಯುವುದಿಲ್ಲ ಎಂದು ಹೇಳಿದ್ದೇನು, ನಿಮ್ಮ ಕಾಲನ್ನು ಹಿಡಿಯುತ್ತಿದ್ದೇನೆ. ಯಾರ ನಾಮವನ್ನು ಸ್ತುತಿಸುವುದಿಲ್ಲ ಎಂದು ಬಾಯಲ್ಲಿ ಹೇಳಿದ್ದೇನೋ ಅದೇ ಬಾಯಿಂದ ನಿಮ್ಮ ನಾಮವನ್ನು ಸ್ತುತಿಸುತ್ತಿದ್ದೇನೆ.
ಅಂದು ನೀನು ಮಾಡಿದಂತಹ ಪ್ರತಿಜ್ಞೆ ವಿಕ್ರಮ, ಏಳು.
ಹಾ.
ಈ ದಿವಸ ಕರವನ್ನ ಜೋಡಿಸಬೇಕು ಅಂತ ಆದರೆ ಕರಹೀನನಾದವ ನೀನು. ಸ್ತುತಿಸಬೇಕು ಅಂತ ಹೇಳಿದ, ಆದರೆ ನಾಲಿಗೆ ಒಂದು ಉಂಟು, ಆ ಶಕ್ತಿ ನಿನ್ನಲ್ಲಿ ಬರಲಿಲ್ಲ. ತಲೆಯನ್ನ ತಗ್ಗಿಸಬೇಕು ಅಂತ ಆದ್ರೆ ಹಾಗೆ ಕಿರೀಟವನ್ನೇ ಕಳೆಕೊಂಡವ.
ಹಾ.
ತಲೆಯೇ ಹೋಗುವಂತಹ ಸ್ಥಿತಿ ಬಂದ ಕಾಲದಲ್ಲಿ ನನ್ನನ್ನ ಸ್ತುತಿಸಿ ಕಳೆದುಕೊಂಡಂತಹ ಕರ ಚರಣಗಳನ್ನ ಮತ್ತೆ ಪಡೆದುಕೊಂಡಿದ್ದೀಯ.
ಹಾ.
ಆಗಲಿ, ಮಾಡಿದು ಅಪರಾಧ ಎನ್ನುವುದು ನಿನಗೆ ಈಗ ಅರ್ಥವಾಯಿತಲ್ಲ.
ಹಾ.
ದೇವ ನಮೋ ನಮಃ.
ಚಂದ್ರಸೇನ, ಏಳಪ್ಪ ಏಳು. ನೀನು ಯೋಚನೆಗೆ ಒಳಗಾಗಿದ್ದಿ.
ಹಾಗಾದ್ರೆ
ಆಗ ಕಂಡದ್ಯಾರು, ಈಗ ಕಂಡದ್ಯಾರು?
ಆವಾಗ ಕಂಡದ್ದು ವಿಭಾಕರ,
ವಿಭಾಕರ, ಈಗ ಕಂಡದ್ದು ವಿಕ್ರಮ ಮಹಾರಾಜ.
ವಿಕ್ರಮಾದಿತ್ಯ.
ಯಾಕೆ ಹೀಗಾಯಿತು?
ಹೀಗಾಗುವುದಕ್ಕೆ ಕಾರಣ
ನಿಜ ಸ್ಥಿತಿಯನ್ನ ನೀನು ಅರಿತೆಯಾದರೆ ಮತ್ತೆ ನೀನು ಸಂತಾಪ ಪಡಬೇಕಾಯಿತು. ನೀನು ಯಾರು ವಿಕ್ರಮ ಅಂತ ಭಾವಿಸಿಕೊಂಡಿ, ಆ ವಿಭಾಕರ ಅಂತ ಭಾವಿಸಿಕೊಂಡಿದ್ದೀಯೋ ಆ ವಿಭಾಕರನೇ ಈ ವಿಕ್ರಮ.
ವಿಭಾಕರ. ಹೌದಾ?
ಆ
ನಮೋ ನಮಃ.
ಯೋಚನೆಗೆ ಒಳಗಾದಿ ನೀನು. ಇಂಥವರ ತಲೆಯನ್ನ ಕಡಿಯುವುದಕ್ಕೆ ನಾನು ಮುಂದಾದೆನಲ್ಲ ಎಂದು ಆ ದೋಷ ನನ್ನ ಪಾಲಿಗೆ ಬಂದೀತೆ?
ಹೌದು.
ಖಂಡಿತವಾಗಿಲ್ಲ.
ಯಾಕೆ?
ನಿನ್ನಿಂದ ಯಾವ ಅಪರಾಧವಾಗಲಿಲ್ಲ. ನೀನು ಕೇವಲ ಕಡಿಯುವುದಕ್ಕೆ ಮುಂದಾಗುವುದಕ್ಕೆ ಕಾರಣ ಏನು?
ಏನು?
ಈ ಶನಿಯ ಪ್ರಭಾವ ಅದು.
ಹೌದಾ?
ಆದ್ದರಿಂದ ನೀನಾಗಿ ಮಾಡಿದ್ದಲ್ಲ ಎಂಬಾಗ ನಿನಗೆ ಯಾವ ದೋಷವೂ ಇಲ್ಲ.
ಆದಿತ್ತು.
ಆದರೂ ಇವನ ಮೇಲೆ ಬಲವಾದಂತಹ ಅಪವಾದವನ್ನು ಹೊರಿಸಿದವ ಇನ್ನೊಬ್ಬ ಇದ್ದಾನಲ್ಲ, ಆ ಶ್ರೇಷ್ಠಿ, ಅವ ಈಗ ಈ ಜಾಗಕ್ಕೆ ಬರಬೇಕು.
ಏನು? ಯಾರು? ಹೌದು.
ಸಿಕ್ತ ಸಿಕ್ತ ಮಹಾರಾಜ್ರೆ, ಸಿಕ್ತ ಸಿಕ್ತ.
ಅಲ್ಲ, ಏನು ಸಿಕ್ತು?
ಎಂತ ಇಲ್ಲ, ಇದ ಕಂಟಿಯಾರ ಕಳ್ತನ ಮಾಡಿದ್ರು ಅಂತ ಹೇಳಿದ್ನಲ್ಲ.
ಹೌದು.
ಇದು ಮುತ್ತಿನ ಹಾರ ಕಳ್ತನ ಮಾಡಲಿಲ್ಲ. ಈ ಹಂಸರ ಚಿತಾರ ಹಂಸ ನುಂಗಿತ್ತಲ್ಲ, ಅದು ಹೇಗೆ ನುಂಗಿತ್ತು ಹಾಗೆ ಹೊರಗಾಕಿತ್ತು.
ಹೌದು, ಹೌದು, ಲೆಕ್ಕ ಸರಿ ಉಂಟಾ?
12,950 ಇತ್ತು ಒಳಗಿತ್ತು. ಹೌದಾ? ಅದೆಲ್ಲ ಹೌದಾ? ಅವ್ರ ಮೇಲೆ ವಿಭಾಕರ್ನ ಮೇಲೆ ಸುಮ್ಮನೆ ಸುಮ್ಮನೆ ಒಂದು ಅಪವಾದ ಆಗಿದೆ ಮರ್ರೆ. ಒಂದು ಕ್ಷಮೆ ಆದ್ರೂ ಕೇಳ್ತಿದ್ದೆ. ಎಲ್ಲೋದ್ರು ಅವರು? ಅವ್ರು ಎಲ್ಲೋದ್ರು?
ಇದಕ್ಕೆಲ್ಲ ಕಾರಣ
ಹಾ, ಕಾರಣ ಏನಂತ ಗೊತ್ತಾಗ್ಲಿಲ್ಲ. ಕಾರಣ ಏನಂತ ಇಲ್ಲ.
ಗೊತ್ತಾಗ್ಲಿಲ್ವಾ? ಶನಿಯ ಪ್ರಭಾವ.
ಶನಿಯ? ಆ ಶನಿ ನನ್ನ ಕೈ ಸಿಗಬೇಕಿತ್ತ. ಹಾ, ಕುಂಟುಕಾಲ್ ಶನಿ. ಅವ್ನ ರಟ್ಟೆ ಹಿಡ್ದು ಕೇಳ್ತಿದ್ದೆ, ಯಾಕೆ ಹೀಗೆಲ್ಲ ಮಾಡಿದೆ ಅಂತ.
ಎಲ್ಲಿ
ಎಲ್ಲಿದವ ಎಲ್ಲಿದವ?
ಏ ಶ್ರೇಷ್ಠಿ, ಬರಲಿ. ಲೆಕ್ಕಾಚಾರ ಸರಿ ಇಟ್ಕೊಂಡಿದ್ಯಲ್ಲ?
ಹೌದು.
12,950 ಲೆಕ್ಕ ಮಾಡಿದ್ದ ನೀನು?
ಇವತ್ತೇ
ಅಲ್ಲ, ಇವತ್ತು ನೀನು ಸಿಕ್ಕಿದ್ದು
ಸಿಕ್ಕಿದ್ದು ಸರದಲ್ಲ, ಇರು ಗುಂಡ ಅಷ್ಟುಂಟಿದ.
ಕೆಲವು ದಿವಸದಿಂದ ಲೆಕ್ಕ ಆಗ್ತಾ ಇದ್ದೆ ಎಷ್ಟು ಸಾವಿರ ಸಿಕ್ಬೋದಂತ.
ಇವತ್ತು ಸಿಕ್ಕಿ
ದೇವ್ರೆ, ಯಾರನ್ನ ಬೇಕಾದ್ರೆ ಕಾಡು, ನನ್ನೊಂದು ಕಾಡ್ಬೇಡ ದೇವ್ರೆ.
ಏ ಶ್ರೇಷ್ಠಿ, ನಿನಗೆ ನಾನು ತಾಗಬಾರದು.
ಹೌದು.
ನಿನಗೆ ತಾಗಲಿಕ್ಕಿನ್ನು ಉಂಟೇನು? ತಾಗಿ ಆಯಿತು.
ತಾಗೈತಾ?
ಗೊತ್ತಾಗ್ಲಿಲ್ಲ ನಿನಗೆ?
ಎಲ್ಲ ಹೇಗೆ ಅಂತ ಗೊತ್ತಾಗ್ಲಿಲ್ಲ.
ಎಂಜಲು ಕೈಯಲ್ಲಿ ಕಾಗೆ ಓಡಿಸುವ ಜಾತಿ ನೀನು. ಆದ್ರೆ ನೀನೇನ್ ಮಾಡಿದಿ?
ಎಂತ ಮಾಡಿದ್ದು?
ದಾರಿ ಹೋಕನೊಬ್ಬನನ್ನ ಕರೆತಂದು ಮನೆಯಲ್ಲಿಟ್ಟುಕೊಂಡು ಅವನನ್ನ ಅನ್ನ ಹಾಕಿ ಸಾಕಿದ್ಯಲ್ಲ, ಅದಕ್ಕೆ ಕಾರಣ ಏನು? ಈ ಶನಿಯ ಪ್ರಭಾವ.
ಹೌದಾ? ನನಗೆ ಬೇಸರ ಇಲ್ಲ. ನಾನು ಅನ್ನ ಹಾಕಿದ್ ಬೇರೆ ಯಾರಿಗಲ್ಲ.
ಈಗ ನೋಡಿ ಯಾರು ಅಂತ.
ಇವರು ವಿಕ್ರಮಾದಿತ್ಯ ಮಹಾರಾಜರಲ್ಲ, ಇವ್ರಿಗೆ ಅನ್ನ ಹಾಕಿದ್ರೆ ಎಲ್ಲಿಗೆ ಹೋಗುತ್ತ? ಒಂದು ಕೇಳಿ ಕೊಟ್ಟು ನನ್ಗೆ ಕೊಡ್ತು ಮತ್ತೆ.
ಏನು ಇನ್ನು ಜಿಪುಣತನ ಮತ್ತೆ ಉಂಟಾ?
ಹೌದಾ?
ಉಂಟಾ?
ಜಿಪುಣತನ ಅಲ್ಲ, ನನ್ನ ಬೇಡಿಕೆ ಇನ್ನೊಂದು ಉಂಟ.
ಏನು?
ನನ್ನ ಮಗಳ ಈ ಮಹಾರಾಜರನ್ನು ಮೆಚ್ಚಿಕೊಂಡಿದ್ದ. ನೀವೊಂದು ಮನಸ್ಸು ಮಾಡ್ಕ.
ಏ ಶ್ರೇಷ್ಠಿ, ನಿನ್ನ ಮಗಳು ಇವನನ್ನ ಮೆಚ್ಚಿದ್ದು. ಈಗ ಮನಸ್ಸು ಮಾಡೋದು ನಾನ?
ನಿಮ್ಮ ಅನುಗ್ರಹ ಬೇಕು ದೇವ್ರೆ.
ಸರಿಯಾಗಿ ಹೇಳು ಹಾಗೆ, ಮತ್ತೆ ಕೇಳಿದವರೆಲ್ಲ ಅಪಾರ್ಥ ಆದೀತು.
ಅಡ್ಡಿಲ್ಲ.
ನನ್ನ ಅನುಗ್ರಹ ಸದಾ ಉಂಟು. ಅವನಿಗೆ ಕೊಟ್ಟು ಮದುವೆ ಮಾಡಿಸು.
ಅಡ್ಡಿಲ್ಲ.
ದೇವಾ, ನನ್ನ ಮಗಳು ಪದ್ಮಾವತಿ ಈ ವಿಭಾಕರನನ್ನು ಕಂಡು ಮೆಚ್ಚಿಕೊಂಡಿದ್ದಾಳೆ. ಆದ್ದರಿಂದ ವಿಕ್ರಮಾದಿತ್ಯರು ನನ್ನ ಮಗಳನ್ನು ಮದುವೆ ಆಗಬೇಕು.
ಕೇಳಿದೀಯಾ? ಶ್ರೇಷ್ಠಿಯ ಮಗಳು ಮತ್ತೆ ಚಂದ್ರಸೇನನ ಮಗಳು ಇಬ್ಬರು ನಿನ್ನನ್ನು ಮೆಚ್ಚಿಕೊಂಡವರು. ಅವರಿಬ್ಬರನ್ನ ನೀನು ಮದುವೆ ಆಗಬೇಕು.
ಸ್ವಾಮಿ, ಈಗಾಗಲೇ ಒಂದು ಮದುವೆ ಆದವ ನಾನು, ಮತ್ತೆ ಮದುವೆ ಆದೆ ಅಂತ ಆದ್ರೆ ಆ ಹೆಣ್ಣಿಗೆ ದ್ರೋಹ ಮಾಡಿದ ಹಾಗಾಗ್ತದೆ.
ನೀನು ಗ್ರಹಿಸಿಕೊಂಡದ್ದು ಹಾಗೆ. ಆದರೆ ಒಲ್ಲೆ ಅಂತ ಹೇಳುವುದಕ್ಕೆ ಸಾಧ್ಯವಿಲ್ಲ. ಕಾರಣ ಏನು? ಇದೆಲ್ಲ ದೈವ ಸಂಕಲ್ಪ.
ದೈವ ಸಂಕಲ್ಪ ಹೇಗಿರ್ತದೆಯೋ ಹಾಗೆ ಆಗಬೇಕು. ಇನ್ನೊಂದು ವಿಚಾರ ನಿನಗೆ ಗೊತ್ತುಂಟ? ಈ ಶನಿಯ ಪ್ರಭಾವ ಹೇಗೆ ಗೊತ್ತು? ಹಿಡಿಯುವಂತ ಕಾಲದಲ್ಲಿ ಇದ್ದದ್ದನ್ನೆಲ್ಲ ಕಳಕೊಂಡದ್ದಾದರೂ ಈ ಶನಿಯು ಬಿಡುಗಡೆ ಆಗುವಂತಹ ಸಂದರ್ಭದಲ್ಲಿ ಒಂದಕ್ಕೆ ಎರಡನ್ನ ಸೇರಿಸಿಕೊಡುತ್ತಾನೆ ಎನ್ನುವುದಕ್ಕೆ ಇದು ಸಾಕ್ಷಿ. ಆದ್ದರಿಂದ ಅವರಿಬ್ಬರನ್ನ ನೀನು ಮದುವೆ ಆಗಲೇಬೇಕು.
ದೇವ್ರೆ, ಇನ್ನೊಂದು ಬೇಡಿಕೆ.
ಏನು?
ನನ್ನ ಮಗಳ ಮದುವೆ ಅಂತ ಹೇಳಿದ್ರೆ ವಿಜೃಂಭಣೆಯಿಂದ ಆಗ್ಬೇಕು. ಅದು
ಮಹಾರಾಜರ ಮದುವೆ.
ಹೌದಾ? ಆ ವಿಜೃಂಭಣೆಯಿಂದ
ಭಾರಿ ಭೋಜನ, ಪೂರಿ ದಕ್ಷಿಣೆ.
ಹೌದಾ?
ಅದು ಅವರ ಮದುವೆ ನಿಮ್ಮ ಮನೆಯಲ್ಲಿ ಆಗಬೇಕು.
ನಮ್ಮನೆಯಲ್ಲಿ ಅಡ್ಡಿಲ್ಲ.
ಏನು ಮಹಾರಾಜರ ಮದುವೆ ಶೆಟ್ಟರ ಮನೆಯಲ್ಲಿ ಅಂತ ಅದನ್ನು ನೆನಪಿಟ್ಟಿದ್ದೇನೆ.
ಶೆಟ್ಟರ ಮನೆಯಲ್ಲ ಅಂತ ಅನುಮಾನ
ಏನು ಶೆಟ್ಟರ ಮಗಳಾದೀತು ಶೆಟ್ಟರ ಮನೆ ಅಂಗಳಾಗುವುದಿಲ್ಲ.
ಅಡ್ಡಿಲ್ಲ ಅಡ್ಡಿಲ್ಲ ದೇವ್ರೆ.
ಭಾರಿ ಭೋಜನ,
ಭಾರಿ ಭೋಜನ, ಪೂರಿ ದಕ್ಷಿಣೆ, ಭೋಜನಕ್ಕೆಲ್ಲ ಹೆಚ್ಚಿಗೆ ಒಂದು ವ್ಯವಸ್ಥೆ ಮಾಡ್ಬೇಕಂತ.
ಸಾವಿರಾರು ಜನ ಕೊಡ್ತಾರೆ.
ನಮ್ಮ ಜನ ಬರ್ಲಿ, ಒಂದ್ ಸೇರು ಅಕ್ಕಿಯ ಒಂದ್ ಸೇರು ಅವಲಕ್ಕಿ ಕಲ್ಸುದು, ಬಂದವರಿಗೆಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಕೊಡು.
ಸಾರಿಗೆ ಸ್ವಲ್ಪ ಉಪ್ಪು ಹೆಚ್ಚಾಕು.
ಉಪ್ಪು
ಉಂಟು, ಸರಿಯಾಗಿ ನಡೆದುಕೊಳ್ಳಬೇಕು. ಆಗಲಿ ನಿಮ್ಮಿಚ್ಛೆಯಂತೆ ಎಲ್ಲವೂ ಆಗಲಿ.
ದೇವಾ, ಅನುಗ್ರಹದಂತೆ ನಾವೆಲ್ಲ ಒಂದಾಗಿದ್ದೇವೆ. ಮಂಗಲ ಮೈಮನಾದಂತಹ ನಿನಗೊಂದು ಮಂಗಳ.
ನಿಮ್ಮಿಚ್ಛೆ.
ಅರಿವಾಣದಿ ಅರತಿ ಎತ್ತಿದರು, ಅರಿವಾಣದಿ ಅರತಿ ಬೆಳಗಿದರು.